ಬಂಧುಗಳೇ, ನಮಸ್ಕಾರ. ಧರ್ಮಸ್ಥಳದ ಪದ್ಮಲತಾ ಪ್ರಕರಣ ಸುಮಾರು 38 ವರ್ಷ ಹಳೆಯದಾದ ಒಂದು ಪ್ರಕರಣವಾಗಿದೆ. ಇತ್ತೀಚೆಗೆ ಧರ್ಮಸ್ಥಳದಲ್ಲಿ ನಡೆಯುತ್ತಿರುವ ಸಾಮೂಹಿಕ ಶವಗಳ ಹೂತು ಹಾಕಿರುವ ಪ್ರಕರಣದ ತನಿಖೆಗಾಗಿ ರಚಿಸಲಾದ ವಿಶೇಷ ತನಿಖಾ ತಂಡದ ಮುಂದೆ ಪ್ರಕರಣವನ್ನು ಮರು ತನಿಖೆ ನಡೆಸುವಂತೆ ಪದ್ಮಲತಾ ಕುಟುಂಬ ಮನವಿ ಮಾಡಿದೆ. ಈ ಪ್ರಕರಣ ಪ್ರಮುಖ ವಿವರಗಳು ಹೀಗಿವೆ. ಪದ್ಮಲತಾ ಅವರು ಉಜಿರೆಯ ಎಸ್ಡಿಎಂ ಕಾಲೇಜಿನಲ್ಲಿ ದ್ವಿತೀಯ ಪಿಯುಸಿ ವಿದ್ಯಾರ್ಥಿನಿಯಾಗಿದ್ದರು. ಅವರು ಧರ್ಮಸ್ಥಳದ ಬೋಳಿಯಾರ್ ನಿವಾಸಿಯಾಗಿದ್ದರು. 1986 ಡಿಸೆಂಬರ್ 22ರಂದು ಕಾಲೇಜಿಗೆ ಹೋದ ಪದ್ಮಲತಾ ಅವರು ಮನೆಗೆ ಹಿಂದಿರುಗಲಿಲ್ಲ. ಸುಮಾರು 56 ದಿನಗಳ ನಂತರ, ಅಂದರೆ 1987ರ ಫೆಬ್ರವರಿ 17ರಂದು ಅವರ ಕೊಳೆತ ದೇಹವು ನೇತ್ರಾವತಿ ನದಿಯ ಬಳಿಯ ಒಂದು ಹಳ್ಳವೊಂದರಲ್ಲಿ ಪತ್ತೆಯಾಯಿತು. ಪದ್ಮಲತಾಳ ತಂದೆ ದೇವಾನಂದ್ ಅವರು ಕಮ್ಯುನಿಸ್ಟ್ ಪಕ್ಷದ ನಾಯಕರಾಗಿದ್ದರು. ಅವರು ಪದ್ಮಲತಾಳನ್ನು ಅಪಹರಿಸಿ ಅತ್ಯಾಚಾರ ಎಸಗಿ ಕೊಲೆ ಮಾಡಲಾಗಿದೆ ಎಂದು ಆರೋಪಿಸಿ ಪ್ರತಿಭಟನೆ ನಡೆಸಿದ್ದರು. ಪ್ರಕರಣದ ಕುರಿತು ಆಗಿನ ಸರ್ಕಾರ ತನಿಖೆ ಭರವಸೆ ನೀಡಿತ್ತು ಮತ್ತು ಇದನ್ನು ವಿಧಾನಸಭೆಯಲ್ಲೂ ಕೂಡ ಚರ್ಚಿಸಲಾಗಿತ್ತು. ಸಿಒಡಿ ತನಿಖೆಯೂ ನಡೆದಿತ್ತು. ಆದರೆ ಸಿಒಡಿ ಈ ಪ್ರಕರಣವನ್ನು ಪತ್ತೆಯಾಗದ ಪ್ರಕರಣ ಎಂದು ಪರಿಗಣಿಸಿ ಮುಕ್ತಾಯಗೊಳಿಸಿತು. ತನಿಖೆ ಮುಂದುವರಿತಾದರೂ ಯಾವುದೇ ಆರೋಪಿಗೆ ಶಿಕ್ಷೆಯಾಗಲಿಲ್ಲ. ಭವಿಷ್ಯದಲ್ಲಿ ನ್ಯಾಯ ಸಿಗಬಹುದು ಎಂಬ ನಿರೀಕ್ಷೆಯಲ್ಲಿ ಕುಟುಂಬದವರು ಪದ್ಮಲತಾಳ ದೇಹವನ್ನು ಸುಡದೆ ಹೂತು ಹಾಕಿದ್ದರು. ಪ್ರಸ್ತುತ ಧರ್ಮಸ್ಥಳದಲ್ಲಿ ಸಾಮೂಹಿಕ ಶವಗಳ ಹೂತು ಹಾಕಿದ ಆರೋಪದ ಮೇಲೆ ವಿಶೇಷ ತನಿಖಾ ತಂಡ ತನಿಖೆ ನಡೆಸುತ್ತಿದೆ. ಈ ಸಂದರ್ಭದಲ್ಲಿ ಪದ್ಮಲತಾ ಅವರ ಸಹೋದರಿ ಇಂದ್ರಾವತಿ ಅವರು ಎಸ್ಐಟಿ ತಂಡಕ್ಕೆ ದೂರು ನೀಡಿದ್ದಾರೆ. ಅವರು ತಮ್ಮ ಸಹೋದರಿಯ ದೇಹವನ್ನು ಸಮಾಧಿಯಿಂದ ಹೊರತೆಗೆದು ಮರು ತನಿಖೆ ನಡೆಸಬೇಕೆಂದು ಮನವಿ ಮಾಡಿದ್ದಾರೆ. ಇದು 38 ವರ್ಷ ಹಳೆಯದಾದ ಈ ಪ್ರಕರಣಕ್ಕೆ ಹೊಸ ತಿರುವು ನೀಡಿದಂತಾಗಿದೆ. ಪದ್ಮಲತಾ ಅವರ ಕುಟುಂಬಕ್ಕೆ ನ್ಯಾಯ ದೊರಕಿಸಿಕೊಡುವಂತೆ ಆಗ್ರಹಿಸುತ್ತಿದ್ದಾರೆ. ಈ ಪ್ರಕರಣದಲ್ಲಿ ಕೆಲವು ಪ್ರಭಾವಿ ವ್ಯಕ್ತಿಗಳ ಕೈವಾಡವಿರುವ ಸಾಧ್ಯತೆ ಇದೆ ಎಂದು ಕುಟುಂಬದವರು ಆರೋಪಿಸಿದ್ದಾರೆ.